ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 5 ಮತ್ತು 6ನೇ ಅಧ್ಯಾಯ, ಈ ಒಂದು ಅಧ್ಯಾಯಗಳನ್ನು ನಾವು ಸ್ಟಡಿ ಮಾಡೋದಕ್ಕೆ ಹೋಗ್ತೇವೆ. ಆದಿಕಾಂಡದಲ್ಲಿ 3ನೇ ಭಾಗ, ದೇವರೊಂದಿಗೆ ನಡೆದಂಥ ಇಬ್ಬರು ಮನುಷ್ಯರು, two men who walked with God. ಈ ಇಬ್ಬರು ಮನುಷ್ಯರ ಕುರಿತು ಇವತ್ತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಆದಿಕಾಂಡ 5:1-5 ಓದ್ಕೊಳ್ಳೋಣ. ಆದಾಮನ ವಂಶದವರ ಚರಿತ್ರೆಯು. ದೇವರು ಸೃಷ್ಟಿಕಾಲದಲ್ಲಿ ಮನುಷ್ಯನನ್ನು ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿದನು. ಅವರನ್ನು ಗಂಡು ಹೆಣ್ಣಾಗಿ ಉಂಟು ಮಾಡಿದನು. ಇದಲ್ಲದೆ ಅದೇ ದಿವಸದಲ್ಲಿ ಅವರನ್ನು ಆಶೀರ್ವದಿಸಿ ಅವರಿಗೆ ಮನುಷ್ಯ ಎಂದು ಹೆಸರಿಟ್ಟನು. ಆದಾಮನು 130 ವರ್ಷದವನಾದಾಗ ರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾದ ಮಗನನ್ನು ಪಡೆದು ಅವನಿಗೆ ಸೇತನೆಂದು ಹೆಸರಿಟ್ಟನು. ಸೇತನು ಹುಟ್ಟಿದ ಮೇಲೆ ಆದಾಮನು ಗಂಡು ಹೆಣ್ಣು ಮಕ್ಕಳನ್ನು ಪಡೆದು 800 ವರ್ಷ ಬದುಕಿದನು. ಅವನು ಒಟ್ಟು 930 ವರ್ಷ ಬದುಕಿ ಸತ್ತನು. ಜಲಪ್ರಳಯಕ್ಕಿಂತ ಮುಂಚೆ ಬದುಕಿದ 10 ಮಂದಿ ಮಹಾಪುರುಷರ ಚರಿತ್ರೆ ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ಸೇತನ ಕುರಿತು ನಾವು ನೋಡ್ತೀವಿ. ಅಂದರೆ ಹೇಬೆಲನ ಬದಲಾಗಿ ದೇವರು ಅವನಿಗೆ ಸೇತನನ್ನ ಕೊಡ್ತಾರೆ. ಸೇತನ ಹೆಸರಿನ ಅರ್ಥ ಅಪಾಯಿಂಟೆಡ್ ಆರ್ ಪ್ಲೇಸ್ಡ್ ಎಂಬುದಾಗಿ ನಾವು ನೋಡ್ತೀವಿ. ಅಂದರೆ ದೇವರಿಂದ ನೇಮಿತವಾದವನು, ದೇವರಿಂದ ಆ ಸ್ಥಳದಲ್ಲಿ ಇಟ್ಟವನು ಎಂಬುದಾಗಿ ನಾವು ನೋಡ್ತೀವಿ. ಇಲ್ಲಿ ಆದಾಮ ಅವಳಿಗೆ ತಮ್ಮ ಕುಟುಂಬದಲ್ಲಿ ಕೊಲೆ ಅನ್ನೋದು ಬಂದ್ಬಿಡ್ತಲ್ಲ ಎಂಬುದಾಗಿ ವೇದನೆ ಪಟ್ಟರವರು. ನಾವು ತಪ್ಪು ಮಾಡಿದ್ವಿ, ಏದೇನ್ ತೋಟದಿಂದ ಆಚೆ ಬಂದ್ಬಿಟ್ವಿ, ಸರಿ, ಈಗ ನಮ್ಮ ಕುಟುಂಬದಲ್ಲೇ ನಮ್ಮ ಒಂದು ಮಗ, ದೊಡ್ಡ ಮಗ ಈ ಥರ ಕೊಲೆಗಾರನಾಗ್ಬಿಟ್ನೆ, ತಮ್ಮನನ್ನೇ ಕೊಲೆ ಮಾಡಿಬಿಟ್ನೆ ಎಂಬುದಾಗಿ ವೇದನೆ ಪಡುವಂಥ ಒಂದು ಸಂದರ್ಭದಲ್ಲಿ ನಾನು ನಂಬ್ತೀನಿ, ಅಲ್ಲಿ ದೇವರು ಆದಾಮ ಅವಳಿಗೆ ರಕ್ಷಣೆ ಕೊಟ್ಟರು. ಅವ್ರು ತಪ್ಪು ಮಾಡಿದ್ರು, ದೊಡ್ಡ ತಪ್ಪು ಮಾಡಿದ್ರು, ಅವ್ರು ರಕ್ಷಣೆ ಕೊಟ್ಟರು. ಆ ರಕ್ಷಣೆ ಗುರುತೇನು ಗೊತ್ತಾ?
ಕುರಿ ಕೊಯ್ಯಲ್ಪಟ್ಟು ಆ ಚರ್ಮದ ಅಂಗಿಯನ್ನು ಅವರಿಗೆ ತೊಡಿಸಿದಾಗಲೇ ಅವರಿಗೆ ರಕ್ಷಣೆ ಉಂಟಾಯ್ತು. ಹೀಗಾಗಿ ಆ ದೇವರ ಭಯದಲ್ಲಿ ಅವ್ರು ನಡೆದರು. ಇಲ್ಲದೆ ಹೋದರೆ ದೇವರ ಭಯದಲ್ಲಿ ಅವ್ರು ನಡೆದೇ ಹೋಗಿದರೆ ಹೇಬೆಲನಿಗೆ ಹೆಂಗೆ ಗೊತ್ತು ಸರಿಯಾದ ಕಾಣಿಕೆ ಕೊಡಬೇಕು ಎಂಬುದಾಗಿ? ಸೊ ನಾವಿಲ್ಲಿ ನೋಡಬೇಕಾದ್ರೆ ಅವರು ದೇವರ ಭಯ ಇತ್ತು. ಅದಕ್ಕೆ ಅವನು 800 ವರ್ಷ ಬದುಕಿ ಅವನು ಸಾಯ್ತಾನೆ. ಅಂದರೆ ಅವನು ತನ್ನ ಸಂತತಿಯವರಿಗೆ ದೇವರ ಬಗ್ಗೆ ಹೇಳ್ತಾನೆ. ಆದಾಮ ಮತ್ತು ಅವಳು ಇಬ್ಬರು ಹೇಳ್ತಾರೆ, ನಮ್ಮನ್ನು ದೇವರು ಎಷ್ಟು ಚೆನ್ನಾಗಿಟ್ಟಿದ್ರು, ಆದರೆ ಸೈತಾನ್ ಮಾತನ್ನು ಕೇಳಿ ನಾವು ಹಿಂಗಾಗ್ಬಿಟ್ಟು ಎಂಬುದಾಗಿ ಅವ್ರು ಹೇಳ್ತಾಯಿದ್ರು. ಅದನ್ನು ಏಬೆಲ್ ಕೇಳಿಸ್ಕೊಂಡು ಸರಿಯಾಗ್ತಾನೆ, ಕಾಯಿನನ್ನು ಕೇಳಿಸ್ಕೊಂಡು ಅವನು ತಪ್ಪಾದ ಮಾರ್ಗದಲ್ಲಿ ನಡೀತಾನೆ. ಕಡೆಗೆ ವೇದನೆ ಉಂಟಾದಾಗ ಏನು ಮಾಡೋದು ಎಂಬುದಾಗಿ ಹೇಳಿದಾಗ ದೇವರು ಅವರ ವೇದನೆಯ ಬದಲಾಗಿ ಸೇತನನ್ನು ದೇವರು ಕೊಡ್ತಾರೆ. ಅದೇ ರೀತಿ ಪ್ರಿಯರೇ, ಇವತ್ತು ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಕಳಕೊಂಡು ವೇದನೆ ಉಳ್ಳವರಾಗಿರ್ಬೋದು. ಭಯಪಡಬೇಡ್ರಿ. ಅದಕ್ಕೆ ಬದಲಾಗಿ, ವೇದನೆಗೆ ಬದಲಾಗಿ, ದುಃಖಕ್ಕೆ ಬದಲಾಗಿ, ಬೂದಿಗೆ ಬದಲಾಗಿ ಶಿರೋಭೂಷಣವನ್ನು ಕೊಡುವಂಥ ದೇವರು ನಮ್ಮ ದೇವರು. ಕುಂದಿದ ಮನಕ್ಕೆ ಪ್ರತಿಯಾಗಿ ಉತ್ಸಾಹ ಸ್ತೋತ್ರದ ವಸ್ತ್ರ, ಮುಳ್ಳಿಗೆ ಬದಲಾಗಿ ತುರಾಯಿಯನ್ನು ಕೊಡುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಭಯಪಡಬೇಡಿ. ನನಗಿದಾಯಿತು, ಇದಾಯಿತು, ಇದಾಯಿತು ಎಂಬುದಾಗಿ ನೀವು ಅಂದ್ಕೊಂಡಿದ್ದೀರಾ. ಅದಕ್ಕೆ ಬದಲಾಗಿ ದೇವರು ನಿಮಗೆ ಗೋಣಿತಟ್ಟಿಗೆ ಬದಲಾಗಿ ಸಂತೋಷವನ್ನು ನಿಮ್ಮ ಜೀವಿತದಲ್ಲಿ ಕೊಡ್ತಾರೆ. ಆದರೆ ಒಂದು ಕೆಲಸ ಮಾಡಿ, ನಿಮ್ಮ ವೇದನೆ ಏನಿದೆ ಅದನ್ನು ದೇವ್ರ ಬಳಿಗೆ ತೆಗೆದುಕೊಂಡು ಬಂದು ನೀವೇನು ತಪ್ಪು ಮಾಡಿದ್ದೀರ ಅದ್ರ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಅದನ್ನು ಪುನಃ ದೇವರಿಗೆ ಜ್ಞಾಪಿಸ್ತೇನೆ. ಇನ್ನು ದೇವರಿಗಾಗಿ ನೀವು ನಡೀರಿ. ಆ ದುಃಖವನ್ನು ನೀವು ಮರೆಯುವ ಹಾಗೆ ದೇವರು ಈ ಏಬೇಲಿನ ಬದಲಾಗಿ ಸೇತನನ್ನು ಕೊಟ್ಟ ಹಾಗೆ ಖಂಡಿತವಾಗಿ ನಿಮಗೆ ನೀವು ಕಳಕೊಂಡದರ ಬದಲಾಗಿ ನಿಮಗೇನೋ ಒಂದು ಒಳ್ಳೆಯ ಕಾರ್ಯವನ್ನು ದೇವರಿಟ್ಟಿದ್ದಾರೆ. ಅದನ್ನು ನೀವು ಪಡೆದುಕೊಳ್ಳಿ. ಯಾಕಂದರೆ ನೀವು ದೇವರ ಸಂತಾನದವರು. ಕರ್ತನಿಗೆ ಸ್ತೋತ್ರ. ಆ ರೀತಿ ನೀವು ಇನ್ನೊಂದು ಅದ್ಭುತವನ್ನು ಪಡೆದುಕೊಳ್ಳುವ ಹಾಗೆ ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಹೌದು ಸ್ವಾಮಿ, ಕಾಯಿನನು ದೇವರೇ ಸ್ವಾಮಿ ಮಾಡಿದಂಥ ತಪ್ಪಿನ ನಿಮಿತ್ತ ತಂದೆ ತಾಯಿಗಳು ನೋವು ಪಟ್ಟ ಹಾಗೆ ಇವತ್ತು ಎಷ್ಟೋ ಜನ ನೋವು ಪಡ್ತಾ ಇರ್ಬೋದು. ಅವರ ನೋವಿಗೆ ಬದಲಾಗಿ ದೇವರೇ ಅವರಿಗೆ ಸ್ವಾಮಿ ಸಂತೋಷವನ್ನು ಉಂಟು ಮಾಡು. ಅಪ್ಪ ತಂದೆಯಾದ ದೇವರೇ ಸ್ವಾಮಿ, ನಿನ್ನ ಬಳಿಗೆ ಅವರು ಬರುವಾಗ ಅವರ ಕುಟುಂಬದಲ್ಲಿ ಸೇತನನ್ನ ಕಾಯಿನ ಬದಲಾಗಿ ಆದಾಮ ಅವಳಿಗೆ ಕೊಟ್ಟ ಹಾಗೆ ತಂದೆಯಾದ ದೇವರೇ ಅವರಿಗೆ ಇನ್ನೊಂದು ಅದ್ಭುತವನ್ನು ಮಾಡು ಸ್ವಾಮಿ. ದೇವರೇ, ಅವರ ನೋವಿಗೆ ಬದಲಾಗಿ ಅದ್ಭುತಗಳನ್ನು ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮ ಕುಟುಂಬವನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.